ಸ್ವಾಮಿ, ನಮಗೇನಿಲ್ಲ ಸ್ವಾಮಿ, ಕೂಲಿ ಮಾಡ್ಕೊಂಡು ತಿನ್ಬೇಕು. ನಮ್ಗೆ ಅಂಗೈ ಆಗಲ್ಲ, ನೆಲ ಇಲ್ಲ, ಮರ್ಯಕ್ಕೆ ಮನೆ ಇಲ್ಲ, ಕೂಲಿ ಮಾಡಬೇಕು, ತಿನ್ಬೇಕು ಸ್ವಾಮಿ. ನಾವು ನಾವು ಎಲ್ಲ ಮಾಡಿ ಅಂಥವ್ರು ಹೊಡ್ಕೊಂಡು ಇದು ಮಾಡಿ ಜೀವನ ಮಾಡಕ್ಕೆ ಹೋದ್ವಿ.
ಅಂಥವ್ರು ಹೊಡ್ಕೊಂಡಿದ್ವಿ.
ಈ ಊರಾಗ ನಮ್ಮನ್ನು ಜೀವನ ಮಾಡಕ್ಕೆ ಬಿಡಲಿಲ್ಲ ಸ್ವಾಮಿ.
ಸರ್, ನಾವು ಹಿಂದಿದ್ದ ನಮ್ಮ ಅಪ್ಪರೆಲ್ಲ ಮಾಡ್ಕೊಂಬಂದಿದ್ರು. ಈಗ ನಾವು ಚಿಕ್ಕವರಿದ್ದಾಗ ನಾವು ಬಂದು ಮಾಡಿ ಎಲ್ಲ ನೋಡಿದ್ವಿ. ಒಂದು ಈ ಊರಿನಿಂದ ಬೇಡ, ಇದು ನಮಗೆ ದನ ಕರ ಮೇಯ್ಸಕ್ಕೆ ಬೇಕು ಜಾಗ ಅಂತಂದು ಗಿಡಗಳು ಹಾಕಿ ಅಡ್ಡ ನಿಲ್ಲಿಸಿದ್ರು, ಮಾಡೋಕೆ ಬಿಡಲಿಲ್ಲ. ನಮ್ಮದೇ ಜಮೀನು, ಪಾಣಿ ಗೀಣಿ ಎಲ್ಲ ಐತೆ, ಕಂದಾಯ ಕಟ್ತೀವಿ, ಎಲ್ಲ ಐತೆ, ಆದರೂ ಮಾಡೋಕೆ ಬಿಟ್ಟಿಲ್ಲ. ಗಿಡ ಹಾಕಿ ಎಲ್ಲ ಹೊಲಗಳಿಗೆಲ್ಲ ಗುಂಡಿ ಹೊಡೆದು ಈಗ ಏನಕ್ಕೂ ಬರ್ದಂಗೆ ಮಾಡಿಕ್ಯಾರ ಹೊಲ ಎಲ್ಲ.
ಹದಿನೈದು ವರ್ಷ ಮಾಡ್ಕೊಂಡು ತಿಂದ್ವಿ. ಮಾಡ್ಕೊಂಡು ತಿಂದರೆ ನವಣೆ ಹೊಲಗಳು, ಸಜ್ಜೆ ಹೊಲಗಳು ಎಲ್ಲ ಹಾಕಿದ್ವಿ, ಕಡಲೆ ಗಿಡ ಎಲ್ಲ. ಇಡೀ ಊರಲ್ಲೇ ಮೇ ದನ ಮೇಕೆ ತಂದು ಕೂಡಿದ್ರು. ಕೂಡಿಬಿಟ್ಟು ಎಲ್ಲ ಒಡೆಯಕ್ಕೆ ಬಡಿಯಕ್ಕೆ ಬಂದು ಒಬ್ಬ ಕುರುಬ್ರ ತಾಯಮ್ಮನ ಒಡೆದೇ ಬಿಟ್ಟರು. ಅದರಿಂದ ನಾವು ಟೇಷನ್ಗೆಲ್ಲ ಹೋದ್ವಿ. ಟೇಷನ್ಗೆ ಹೋದರೆ ನಮ್ದೇನು ಇದು ಮಾಡ್ತಿರ್ಲಿಲ್ಲ ಸ್ವಾಮಿ, ಬರೇ ಇವು ಊರಗಳಂತ ಇದು ಮಾಡೋರು. ಅಲ್ಲಿಗೂ ತಿಪ್ಪಾರೆಡ್ಡಿ ತಕ್ಕ ಹೋದ್ವಿ. ಅವರು ತಿಪ್ಪಾರೆಡ್ಡಿ ತಕ್ಕ ಬಂದು, ಆಯ್ ನಿಮಗೆ ತೊಂಬತ್ತು ಜನ ಬೇಕಾ ಒಂಬತ್ತು ಜನ ಬೇಕಂತ ಅವ್ರನ್ನ ಕೇಳಿದರು. ಅವರು ನಮ್ಮನ್ನೇನು ಕಿವಿಯಕ್ಕೆ ಹಾಕ್ಯಂಬ್ಲಿಲ್ಲ ಸ್ವಾಮಿ.
ಹೊಂಗೆ ಗಿಡ ಹಾಕಿ ಗುಂಡಿಗಳು ತೆಗ್ದಾರೆ, ದೊಡ್ಡ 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 ಗುಂಡಿಗಳು ತೆಗ್ದಾರೆ. ಐದು ಐದು ಅಡಿ, ಆರು ಅಡಿ, ಏಳು ಅಡಿ ಒಟ್ಟು ಗುಂಡಿ ತೆಗ್ದಾರೆ.
ಆತ್ಮೀಯ VarthaBharati ವೀಕ್ಷಕರಿಗೆ ಸ್ವಾಗತ. ನಾನು ಹೊಳೆಯಪ್ಪ ಕೆ ಸಾಕ್ಯ, Chitradurga. ವೀಕ್ಷಕರೇ, ಭೂರಹಿತ ಕುಟುಂಬಗಳು ಭೂಮಿಯನ್ನು ಹೊಂದುವುದು ಅವರ ಜೀವನದ ಭದ್ರತೆ ಮತ್ತು ಸ್ವಾಭಿಮಾನದ ಸಂಕೇತ ಆಗತ್ತೆ. ಕನಿಷ್ಠ ಭೂಮಿಯನ್ನು ಒದಗಿಸಿಕೊಡುವ ಜವಾಬ್ದಾರಿ ಸರ್ಕಾರದ ಆದ್ಯ ಕರ್ತವ್ಯವೂ ಕೂಡ ಆಗಿದೆ. ಭೂರಹಿತ ಕುಟುಂಬಗಳು ಭೂಮಿಯನ್ನು ಹೊಂದುವ ಉದ್ದೇಶದಿಂದ ಬಗರುಕುಂನ ವ್ಯಾಪ್ತಿಗೆ ಒಳಪಡುವಂತಹ ಭೂಮಿಗಳಲ್ಲಿ ಈಗಾಗಲೇ ಸಾಗುವಳಿಯನ್ನು ಮಾಡ್ತಾ ಸಾಕಷ್ಟು ವರ್ಷಗಳಿಂದ ಸ್ವಾಧೀನಗಳಲ್ಲಿ ಇದ್ದು ಅರ್ಜಿಗಳನ್ನು ಸಲ್ಲಿಸಿ ಮಂಜೂರಾತಿಗಾಗಿ ಕಾಯ್ತಾ ಸಾಕಷ್ಟು ರೈತರಿದ್ದಾರೆ. ಸಾಕಷ್ಟು ಸವಾಲುಗಳನ್ನು ಕೂಡ ಎದುರಿಸ್ತಾ ಇದ್ದಾರೆ. ಬಗರ್ಕುಮ್ಮು ಸಾಗುವಳಿ ಭೂಮಿಗಳಲ್ಲಿ ಸಾಗುವಳಿ ಮಾಡ್ತಿರುವಂಥ ರೈತರು ಈಗಾಗಲೇ ಅರ್ಜಿಗಳನ್ನು ಫಾರಂ ನಂಬರ್ ಐವತ್ತು, ಐವತ್ತ್ಮೂರು ಮತ್ತು ಐವತ್ತೇಳರ ಅರ್ಜಿಗಳನ್ನು ಸಲ್ಲಿಸಿ ಇವುಗಳಲ್ಲಿ ಸುಮಾರು ಐವತ್ತರ ಫಾರಂ ನಂಬರ್ ಐವತ್ತರ ಅರ್ಜಿಗಳು ಸಾಕಷ್ಟು ಮಂಜೂರಾತಿಗಳನ್ನು ಆಗಿದ್ದು ಅನೇಕ ಅರ್ಜಿಗಳು ಇವತ್ತಿಗೂ ಕೂಡ ಪೆಂಡಿಂಗ್ ಬಿದ್ದಿದೆ ಮತ್ತು ವಜಾಗೊಳಿಸಿರುವಂಥ ಉದಾಹರಣೆಗಳು ಕೂಡ ಇದ್ದಾವೆ. ಈಗ ಐವತ್ಮೂರರ ಅರ್ಜಿಗಳನ್ನು ಇತ್ಯರ್ಥಪಡಿಸೋದಕ್ಕೆ ಈಗಾಗಲೇ ವರದಿಗಳನ್ನು ಆಯಾ ತಾಲೂಕ ತಾಲೂಕಿನ ವಿ ಎಗಳು, ತಹಶೀಲ್ದಾರ್ಗಳು ವರದಿಗಳನ್ನು ಕೊಡ್ತಾ ಇದ್ದಾರೆ. ಹೀಗೆ ಮಂಜೂರಾಗಿರೋಂಥ ಭೂಮಿಗಳಲ್ಲಿ ಸಾಗುವಳಿದಾರರು, ಭೂರಹಿತ ಕುಟುಂಬಗಳು ಸಾಗುವಳಿ ಮಾಡೋದಕ್ಕೆ ಸಾಕಷ್ಟು ಸಾಹಸಗಳನ್ನು ಪಡ್ತಾ ಇದ್ದಾವೆ ಅನ್ನುವಂಥ ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಮಂಜೂರಾಗಿರುವ ಜಮೀನುಗಳಲ್ಲಿ ಹೋಗಿ ಸ್ವಾಧೀನವನ್ನು ಅನುಭವಿಸೋದಕ್ಕೂ ಬಿಡುವ ಬಿಡದೇ ಇರುವಂಥ ಕೆಲವು ಊರಿನ ಜಾತಿಯ ಮನಸ್ಥಿತಿಗಳು ಅವ್ರನ್ನ ತಡೆಯುವಂಥ ಕೆಲಸಗಳನ್ನ ಮಾಡ್ತಾ ಇದೆ. ಈಗ ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಐಮಂಗಲ ಹೋಬಳಿಯ ಸೊಂಡೆಕೆರೆ ಗ್ರಾಮದಲ್ಲಿ ಕೆಲವು ಕುಟುಂಬಗಳು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಂಜೂರಾತಿಯನ್ನು ಪಡ್ಕೊಂಡು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸಾಗುವಳಿ ಪತ್ರಗಳನ್ನು ಪಡ್ಕೊಂಡು ಅದಾದ ನಂತರ ಅವರ ಹೆಸರಿಗೆ ಖಾತೆ, ಕಂದಾಯ, ಪಾಣಿ ಪಟ್ಟ ಎಲ್ಲವನ್ನೂ ಹೊಂದಿದ್ರೂ ಕೂಡ ಅದಾಗಿ ಸುಮಾರು ವರ್ಷಗಳ ಕಾಲ ಸಾಗುವಳಿ ಮಾಡ್ತಾಯಿದ್ರೂ ಕೂಡ ಅಂಥ ಭೂಮಿಗಳಿಂದ ಅಲ್ಲಿನ ಜಾತಿಯ ಮನಸ್ಥಿತಿಯ ಕೆಲವು ವ್ಯಕ್ತಿಗಳು ಆ ಭೂಮಿಗಳಿಂದ ಅವ್ರನ್ನ ಹೊರ ಹಾಕಿ ಆ ಭೂಮಿಗಳಲ್ಲಿ ಇವತ್ತಿಗೂ ದೌರ್ಜನ್ಯದಿಂದ ಬೋರ್ವೆಲ್ಗಳನ್ನ ಕಂಡು ನೀರುಗಳನ್ನ ಪಡ್ಕೊಳ್ತಿದ್ದಾರೆ. ಮತ್ತು ಖಾಸಗಿಯಾಗಿ ಏನು ಅವ್ರ ಜಮೀನುಗಳಿಗೆ ಮತ್ತು ಸೈಟುಗಳಿಗೆ ಮಣ್ಣು ಅದೆಲ್ಲ ಬೇಕು, ಅದನ್ನು ಈ ರೈತರ ಭೂಮಿಗಳಲ್ಲಿ ಗುಂಡಿಗಳನ್ನು ಅಗದು, ಆಳ್ಮಟ್ಟದ ಗುಂಡಿಗಳನ್ನೆಲ್ಲ ಅಗದು ಇವರ ರಸ್ತೆ ಬದುಗಳು ಅಥವಾ ಸೈಟಿಗೆ ಮಣ್ಣುಗಳನ್ನು ಸಾಗಿಸ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗಿದ್ದಂಥ ರೈತರುಗಳನ್ನು ದೌರ್ಜನ್ಯದಿಂದ ದೌರ್ಜನ್ಯದಿಂದ ತಡೀತಾ ಇದ್ದಾರೆ. ಮತ್ತು ಕೆಲವು ಅಧಿಕಾರಿಗಳನ್ನು ಕೂಡ ಕರೆದು ಅವರಿಂದ ಏನು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋಂಥ ಕೆಲಸಗಳು ಕೂಡ ಅಲ್ಲಿ ಆಗಿದೆ. ಇಲ್ಲಿ ಕೆಲವು ಮೂರ್ನಾಲ್ಕು ಜನ ಏನು ಪ್ರಬಲರಿದ್ದಾರೋ ಅವ್ರ ಪರ ಪರವಾಗಿ ಕೆಲವು ವ್ಯಕ್ತಿಗಳು ಅವ್ರನ್ನ ಬೆಂಬಲಿಸ್ತಾ ಇದ್ದಾರೆ. ರಾಜಕಾರಣಿಗಳಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು, ಅವ್ರನ್ನ ಬೆಂಬಲಿಸ್ತಾ ಇದ್ದಾರೆ. ಇದು ಏನು ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಆಗ್ತಿರೋಂಥ ಭಾಳ ದೊಡ್ಡ ಮಟ್ಟದ ಅನ್ಯಾಯ ಅನ್ನೋದನ್ನು Vartha Bharati ಅವ್ರನ್ನ ನೇರವಾಗಿ ಭೇಟಿ ಮಾಡಿದಾಗ ತಿಳಿದು ಬಂದಿದೆ. ರೈತರು ಈ ವಿಚಾರವಾಗಿ ಸುಮಾರು ಹತ್ತೈದನೈದು ವರ್ಷಗಳ ಕಾಲ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನಗಳು ಪಟ್ಟಿದ್ದಾರೆ ಸ್ವಾಧೀನಕ್ಕೆ ಹೋಗೋದಕ್ಕೆ. ಆದರೆ ಅವ್ರನ್ನ ಹೊಡಿತೀವಿ ಬಡಿತೀವಿ ಅನ್ನೋ ವಿಚಾರ ಇರ್ಬೋದು, ಅಥವಾ ಇದು ಸರ್ಕಾರಕ್ಕೆ ಸೇರಿದ ಜಮೀನು, ಊರಿಗೆ ಸೇರಿದ ಜಮೀನು ಅಂತ ಸುಳ್ಳು ಸುಳ್ಳು ಮಾಹಿತಿಗಳನ್ನು ಅವ್ರಿಗೆ ಕೊಟ್ಟು ಆ ಜಮೀನುಗಳಿಂದ ಹೊರ ಹಾಕಿದ್ದಾರೆ. ಆದರೆ ಇದನ್ನು ನಾವು Vartha Bharati ತಂಡ ಆ ಜಮೀನನ್ನು ಭೇಟಿ ಮಾಡ್ತಾ ಇದೆ. ಭೇಟಿ ಮಾಡಿ ಇಂಥ ಸಾಕಷ್ಟು ವಿಚಾರಗಳು ಜಿಲ್ಲೆನಲ್ಲಿ ಇದ್ದಾವೆ. ಆ ವಿಚಾರಗಳನ್ನೆಲ್ಲವೂ ಕೂಡ ನಾವು Vartha Bharati ಯ ಮೂಲಕ ಜನರ ಮುಂದೆ ಇಡ್ತೀವಿ, ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ಮಾಡ್ತೀವಿ. ಬನ್ನಿ, ಈಗ ರೈತರು ಅವ್ರು ಏನು ಸವಾಲುಗಳನ್ನು, ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಮತ್ತು ಆ ಭೂಮಿ ಹೇಗೆ ಇವರು ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಬೇರೆ ಹಿತಾಸಕ್ತ ಜನರು ಅನ್ನೋದನ್ನು ನಾವು ನೇರವಾಗಿ ಹೋಗಿ ನೋಡಿ ಮಾತಾಡ್ಸೋಣ ಬನ್ನಿ.
ಹಿರಿಯೂರು ತಾಲೂಕು ಸೊಂಡೇಕೆರೆ ಗ್ರಾಮದ ರೀಸರ್ವೆ ನಂಬರ್ ಮೂವತ್ತೆರಡರಲ್ಲಿ ಮತ್ತು ಮೂವತ್ತೈದರಲ್ಲಿ ಎಸ್ ಟಿ ಎಸ್ ಸಿ ಜನಕ್ಕೆ ಮೂರು ಜನರಿಗೆ, ಎಸ್ ಟಿ ಜನರಿಗೆ ಮೂರು ಜನರಿಗೆ, ಕುರುಬ ಜನರಿಗೆ ಮೂರು ಜನರಿಗೆ, ಒಟ್ಟು ಒಂಬತ್ತು ಜನರಿಗೆ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಐವತ್ತನೇ ಫಾರ್ಮಲ್ಲಿ ಹಾಕಿ ಅರ್ಜಿ ಹಾಕಿದ್ರು, ಮಂಜೂರಾಯಿತು. ತೊಂಬತ್ತೆಂಟರಲ್ಲಿ ಖಾತೆ ಮಾಡಿದ್ದಾರೆ. ಇವತ್ತಿಗೂ ಚಾಲ್ತಿ ಪಾಣಿ ಇದೆ, ಕಂದಾಯ ಕಟ್ತಾರೆ. ಎರಡು ಸಾವಿರ ಮಂಜೂರಾದ ಮತ್ತು ಸಾಗುವಳಿ ಚೀಟಿ ಕೊಟ್ಟಾದ ಮೇಲೆ, ಖಾತೆ ಆದಮೇಲೆ ಸುಮಾರು ಹತ್ತು ವರ್ಷಗಳ ಕಾಲ ಇವರು ನಿರಂತರವಾಗಿ ಇಲ್ಲಿ ಸ್ವಾಧೀನ ಇದ್ದು ಬೆಳೆ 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 ತಿಂದಿದ್ದಾರೆ. ಆದರೆ ಕಾರಣಾಂತರಗಳಿಂದ ಕೆಲವರು ಮಾತ್ರ ಭೂಮಿ ಬಿಡಿಸಿ ಯಾವುದೇ ಕಾರಣ ನೀವು ಭೂಮಿ ಮಾಡಿಕೊಡ್ದು ನಾವು ಅರಣ್ಯೀಕರಣ ಮಾಡ್ತೀವಿ ಅಂಥೇಳಿ ಎನ್ ಆರ್ ಇ ಜಿನಲ್ಲಿ ನೆಡತೋಪು ನಿರ್ಮಾಣ ಮಾಡಲಿಕ್ಕೆ ಗಿಡ ತಂದು ಹಾಕಿದ್ದಾರೆ. ಅಷ್ಟೇ ಅಲ್ಲ, ಖಾಸಗಿ ವ್ಯಕ್ತಿಗಳು ರೈತರು ಇದೇ ಜಮೀನಲ್ಲಿ ಇವರ ಪಟ್ಟಾಭೂಮಿ ಇವ್ರದ್ದು ಒಟ್ಟು ಒಂಬತ್ತು ಜನದ ಪಟ್ಟಾಭೂಮಿನಲ್ಲಿ ಬೋರ್ ಹಾಕ್ಸ್ಕೊಂಡು ಅವ್ರಿಗೆ ನೀರು ತಗೊಂಡೋಗಿದ್ದಾರೆ ಹೊಲಗಳಿಗೆ. ಅದೇ ಥರ ರಸ್ತೆಗೆ ಕಾಮಗಾರಿ ಬೇಕಾದರೆ, ಊರಿಗೆ ಬೇಕಾದರೆ, ರೋಡಿಗೆ ಬೇಕಾದರೆ ರೈತರಿಗೆ ತೊಟ್ಟಿ ಮಾಡ್ಕೊಳ್ಳಿಕ್ಕೆ, ಬದು ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಇದೇ ಇದೇ ಜಮೀನಲ್ಲಿ ಹತ್ತು ಹನ್ನೆರಡು ಅಡಿ ಐದಾರು ಅಡಿ ಗುಂಡಿ ಇಟ್ಟು ಮಣ್ಣು ತೆಗೆದಿದ್ದಾರೆ. ನಿರಂತರ ದೌರ್ಜನ್ಯ ಮಾಡ್ತಾ ಈ ಒಂಬತ್ತು ಕುಟುಂಬಗಳನ್ನು ದೌರ್ಜನ್ಯ ಮಾಡಿ ಅವರ ಸ್ವಾಧೀನದಲ್ಲಿ ಹಕ್ಕಿನಲ್ಲಿರ್ತಕ್ಕಂಥ ಭೂಮಿಯನ್ನು ಉಳುಮೆ ಮಾಡಲಿಕ್ಕೆ, ಎಂಜಾಯ್ ಮಾಡಲಿಕ್ಕೆ ಬಿಡದೆ ಇವರು ನಿರಂತರ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ ವಿಚಾರ ಮತ್ತು ಇದು ಯಾವುದೇ ನಾಗರಿಕ ಸಮಾಜ ಒಪ್ಪಲಾರ್ದಂಥ ವಿಚಾರ. ಇದು ಯಾವ ನಾಗರಿಕ ಸಮಾಜವೂ ಇದನ್ನ ಒಪ್ಪಲ್ಲ. ಅಕಸ್ಮಾತ್ ಒಂದು ಪಕ್ಷ ಗ್ರಾಮಕ್ಕೆ ಗೋಮಾಳಕ್ಕೆ ಬೇಕಾಗಿತ್ತು, ಅರಣ್ಯಕ್ಕೆ ಬೇಕಾಗಿತ್ತು ಅನ್ನೋದಾಗಿದ್ದರೆ ಮಂಜೂರಾತಿ ಪೂರ್ವದಲ್ಲೇ ತಕರಾರು ಮಾಡ್ಬೋದಾಗಿತ್ತು. ಗ್ರಾಮಸ್ಥರು ಯಾರು ಕೆಲವರು ಮಾಡಿದ್ದಾರೆ, ತಕರಾರು ಮಾಡ್ಬೋದಾಯಿತು, ತಡಿಬೋದಾಯಿತು ಸಾಗುವಳಿ ಚೀಟಿ ಕೊಡೋದು. ಎಲ್ಲ ಕೊಟ್ಟಾದ ಮೇಲೆ ಹತ್ತು ವರ್ಷ ಸ್ವಾಧೀನ ಅನುಭವ ಮಾಡಿ ಉಳುಮೆ ಮಾಡ್ಕೊಂಡು ತಿಂದಾದ್ಮೇಲೆ ಅವ್ರ ಭೂಮಿಯಲ್ಲಿ ಇಡೀ ಈ ಕುಟುಂಬಗಳಲ್ಲಿ ಬದುಕ್ತಾ ಇದ್ವು. ಅದನ್ನು ದುರುದ್ದೇಶಪೂರ್ವಕವಾಗಿ ಅದನ್ನು ಒಕ್ಕಲೆಬ್ಬಿಸಿ ಇವರನ್ನು ಬೀದಿಗೆ ಬಿಟ್ಟಿದ್ದಾರೆ. ಇದಕ್ಕೆ ಇಲ್ಲಿನ ಜನಪ್ರತಿನಿಧಿಗಳು ಮೊರೆ ಹೋಗಿದ್ದಾರೆ. ಯಾರ್ಯಾರು ಶಾಸಕರು ಗೆದ್ದಿದ್ದಾರೆ ಎಲ್ಲರೂ ಕೂಡ ಮನವಿ ಮಾಡ್ಕೊಂಡಿದ್ದಾರೆ ಈ ಜನ. ಆದರೆ ಯಾವ ಶಾಸಕರು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ವಿನಃ ಈ ಬಡವರು ಯಾರೂ ಸಹ ಸಪೋರ್ಟ್ ಮಾಡ್ತಿಲ್ಲ. ಯಾವ ಅಧಿಕಾರಿ, ಪೊಲೀಸ್ ಅಂತೂ ಸಂಪೂರ್ಣ ಊರಿನ ಪರವಾಗಿ ಯಾರು ಇವ್ರಿಗೆ ತೊಂದರೆ ಕೊಡ್ತಾರೆ ಆ ಜನರ ಪರವಾಗಿ ಮಾತಾಡಿ ಇವ್ರು ಇನ್ನೂ ಭಯ ಹುಟ್ಟಿಸ್ತಾನೆ ಇದ್ದಾರೆ. ಇವರಿಗೆ ಸಾಗುವಳಿ ಚೀಟಿ ಇದೆ, ಖಾತೆ ಆಗಿದೆ, ಚಾಲ್ತಿ ಕಂದಾಯ ಕಟ್ತಾರೆ. ಇವತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಲವರೆಗೂ ಕಂದಾಯ ಕಟ್ತಿದ್ದಾರೆ. ಇವೆಲ್ಲ ದಾಖಲೆ ಇದ್ರೂ ಕೂಡ ಡಿ ಸಿ ತಾಂಬರ್ ಹೋಗ್ರಿ, ಡಿ ಸಿ ತಾಂಬರ್ ಹೋಗ್ರಿ ಒತ್ತಾಯ ಮಾಡ್ತಾರಂತೆ. ಇದು ತಪ್ಪು. ಜಿಲ್ಲಾಡಳಿತ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಗಮನಿಸಬೇಕು. ಇದು ಅತ್ಯಂತ ಅಮಾನುಷವಾದ. ಅದು ದಲಿತರು ಮೂರು ಜನ ಏಕೆ ಜನ ಇದ್ದಾರೆ, ಮೂರು ಜನ ನಾಯಕರಿದ್ದಾರೆ, ಮೂರು ಜನ ಕುರುಬರಿದ್ದಾರೆ. ಇಲ್ಲಿ ಯಾರು ಕೂಡ ಸ್ಥಿತಿವಂತರಲ್ಲ. ಈ ಇವರೆಲ್ಲರೂ ಕೂಡ ಭೂರೈತರೆ. ಒಂದು ಇಂಚು ಭೂಮಿ ಇವ್ರ ಜನರು ಇವ್ರ ಹೆಸರಲ್ಲಿ ಬೇರೆ ಭೂಮಿ ಇಲ್ಲ, ಇದು ಬಿಟ್ಟರೆ ಬೇರೆ ಭೂಮಿನೇ ಇಲ್ಲ ಇವ್ರ ಹೆಸರಿಗೆ. ಇಂಥ ಭೂರೈತರನ್ನು ಒಕ್ಲೇಪ ಒಕ್ಲೇಪಿಸ್ತಕ್ಕಂಥದ್ದು ನಮ್ಮ ಸಂಘಟನೆ ಅತ್ಯಂತ ತೀವ್ರ ಖಂಡಿಸುತ್ತೆ ಮತ್ತು ಇದು ಪರವಾಗಿ ಇವ್ರ ಜನರ ಪರವಾಗಿ ನಿಂತು ನಾವು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ಮೂಲಕ ನಾನು ಹೇಳಿಕೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಪ್ರಜಾಶಕ್ತಿ ಬೋರಯ್ಯ, ಕರ್ನಾಟಕ ಭೂಮಿ ಮತ್ತು ಬದುಕು ವಂಚಿತ ಸಂಘರ್ಷ ಸಮಿತಿ.
ಸ್ವಾಮಿ ನಮಗೇನಿಲ್ಲ ಸ್ವಾಮಿ, ಕೂಲಿ ಮಾಡ್ಕೊಂಡು ತಿನ್ಬೇಕು. ನಮ್ಗೆ ಅಂಗೈ ಆಗಲ್ಲ, ನೆಲ ಇಲ್ಲ, ಮರ್ಯಕ್ಕೆ ಮನೆ ಇಲ್ಲ, ಕೂಲಿ ಮಾಡ್ಬೇಕು ತಿನ್ಬೇಕು ಸ್ವಾಮಿ. ನಾವು ನಾವು ಎಲ್ಲ ಮಾಡಿ ಅಂಥವ್ರು ಹೊಡ್ಕೊಂಡು ಇದು ಮಾಡಿ ಜೀವನ ಮಾಡಕ್ಕೆ ಹೋದ್ವಿ.
ಅಂಥವ್ರು ಹೊಡ್ಕೊಂಡಿದ್ವಿ
ಈ ಊರಾಗ ನಮ್ಮನ್ನು ಜೀವನ ಮಾಡಕ್ಕೆ ಬಿಡಲಿಲ್ಲ ಸ್ವಾಮಿ. ಹಾಂ, ಏನು ಮಾಡೋಕ್ಕಾಗುತ್ತೆ? ಎಲ್ಲ ಹೊಲ ಎಲ್ಲ ಮೇಯ್ಸಿದ್ರು, ಎಲ್ಲ ಇದು ಮಾಡಿದರು, ಏನು ಮಾಡಿದ್ರು ನಮ್ಮನ್ನು ನೀವು ಒಂದು ಕೊಡಲಿಲ್ಲ ಸ್ವಾಮಿ. ಮಣ್ಣು ಏರ್ತಾರೆ ಇವಾಗ, ಟ್ಯಾಕ್ ಟ್ಯಾಕ್ಟ್ರಿ ಮಣ್ಣು ಊರಕ್ಕತೆ ಏರ್ತಾರೆ ಸ್ವಾಮಿ.
ಇವಾಗ ಅವ್ರು ಇವಾಗ ಮಣ್ಣು ಹೊಡ್ಕೊಂತಾರೆ, ಅವ್ರಿಗೆ ಏನ್ ಬೇಕಾದ್ನೆಲ್ಲ ಮಾಡ್ಕೊಂತಾರೆ.
ನಾವು ಹೆಂಗೆ ಸ್ವಾಮಿ ಜೀವನ ಮಾಡೋದು?
ನೀವು ಅಲ್ಲಿ ಹೋಗಿ ತಡೆದಿಲ್ಲ ಅವ್ರನ್ನ, ಮಣ್ಣು ಹೊಡಿಬೇಡ್ರಿ ಅಂತ?
ಸ್ವಾಮಿ ರಾತ್ರಿನಾಗ ಹೋಗ್ಯಾರ ಅವ್ರು.
ಯಾರಿಲ್ಲ ಸ್ವಾಮಿ, ಯಾರು ನಮ್ಮ ಯಜಮಾನ್ರಿದ್ರು ಹೋಗೋರು, ಇವಾಗಿಲ್ಲ. ನಾನು ಎಲ್ಲಿ ಹೋಗೋಣ ಸ್ವಾಮಿ?
ಸರ್, ನಾವು ಹಿಂದಿದ್ದ ನಮ್ಮ ಅಪ್ಪರೆಲ್ಲ ಮಾಡ್ಕೊಂಬಂದಿದ್ರು. ಈಗ ನಾವು ಚಿಕ್ಕವರಿದ್ದಾಗ ನಾವು ಬಂದು ಮಾಡಿ ಎಲ್ಲ ನೋಡಿದ್ವಿ. ಒಂದು ಈ ಊರಿನಿಂದ ಬೇಡ, ಇದು ನಮಗೆ ದನ ಕರ ಮೇಯ್ಸಕ್ಕೆ ಬೇಕು ಜಾಗ ಅಂತಂದು ಗಿಡಗಳು ಹಾಕಿ ಅಡ್ಡ ನಿಲ್ಲಿಸಿದ್ರು. ಮಾಡೋಕ್ಕೆ ಬಿಡಲಿಲ್ಲ. ನಮ್ಮದೇ ಜಮೀನು, ಪಾಣಿ ಗೀಣಿ ಎಲ್ಲ ಐತೆ, ಕಂದಾಯ ಕಟ್ತೀವಿ, ಎಲ್ಲ ಐತೆ, ಆದರೂ ಮಾಡೋಕ್ಕೆ ಬಿಟ್ಟಿಲ್ಲ. ಗಿಡ ಹಾಕಿ ಎಲ್ಲ ಹೊಲಗಳಿಗೆಲ್ಲ ಗುಂಡಿ ಹೊಡೆದು ಈಗ ಏನಕ್ಕೂ ಬರ್ದಂಗೆ ಮಾಡಿಕ್ಯಾರ ಹೊಲ ಎಲ್ಲ.
ನಮಗೇನಕ್ಕೂ ನಮ್ಮ ಹೆಸ್ರಿನಾಗೂ ನಮ್ಮದೆಲ್ಲ ಇದ್ರೂ ನಮಗೆ ಮಾಡ್ಕೊಳಕ್ ಆಗ್ತಿಲ್ಲ ಸರ್. ಇಲ್ಲ ಏನಿಲ್ಲ, ಅವಾಗಿಂದೆ ನಿಂತಿರೋದೇ ತಿರ್ಗಾ ನಾವು ಬಂದಿಲ್ಲ, ಅವ್ರೂ ಏನು ಏನಿಲ್ಲ. ಗಿಡ ಎಲ್ಲ ಹಾಕ್ಯಾರೆ, ಆದ್ರೆ ಏನು ಮಾಡೋಕ್ಕಾಗ್ತಿಲ್ಲ, ಗುಂಡಿಗಳೆಲ್ಲ ಹೊಡೆದಾರೆ. ಅವಾಗ ಫಸ್ಟಿಗೆ ಪೊಲೀಸ್ ಎಲ್ಲ ಬಂದಿದ್ದರು ಐಮಂಗ್ಳದಿಂದ. ಪೊಲೀಸ್ ಬಂದು ಅವಾಗೆಲ್ಲ ಏನೋ ಗಲಾಟೆ ಮಾಡಿ ಅಲ್ಲಿದ್ದ ಸುಮ್ಮನೆ ಆಗಿದ್ದಾರೆ ನಮ್ಮ ಯಜಮಾನ್ರೆಲ್ಲ.
ಹದಿನೈದು ವರ್ಷ ಮಾಡ್ಕೊಂಡು ತಿಂದ್ವಿ. ಮಾಡ್ಕೊಂಡು ತಿಂದರೆ ನವಣೆ ಹೊಲಗಳು, ಸಜ್ಜೆ ಹೊಲಗಳು ಎಲ್ಲ ಹಾಕಿದ್ವಿ, ಕಡಲೆ ಗಿಡ ಎಲ್ಲ ಇಡೀ ಊರಲ್ಲೇ ಮೇ ದನ ಮೇಕೆ ತಂದು ಕೂಡಿದ್ರು. ಕೂಡಿಬಿಟ್ಟು ಎಲ್ಲ ಒಡೆಯಕ್ಕೆ ಬಡಿಯಕ್ಕೆ ಬಂದು ಒಬ್ಬ ಕುರುಬ್ರ ತಾಯಮ್ಮನ ಒಡೆದೇ ಬಿಟ್ಟರು. ಅದರಿಂದ ನಾವು ಟೇಷನ್ಗೆಲ್ಲ ಹೋದ್ವಿ. ಟೇಷನ್ಗೆ ಹೋದರೆ ನಮ್ದೇನು ಇದು ಮಾಡ್ತಿರ್ಲಿಲ್ಲ ಸ್ವಾಮಿ, ಬರೇ ಇವು ಊರಗಳಂತ ಇದು ಮಾಡೋರು. ಅಲ್ಲಿಗೂ ತಿಪ್ಪರೆಡ್ಡಿ ತಕ್ಕ ಹೋದ್ವಿ. ಅವರು ತಿಪ್ಪರೆಡ್ಡಿ ತಕ್ಕ ಬಂದು, ಆಯ್ ನಿಮಗೆ ತೊಂಬತ್ತು ಜನ ಬೇಕಾ ಒಂಬತ್ತು ಜನ ಬೇಕಂತ ಅವ್ರನ್ನ ಕೇಳಿದರು. ಅವರು ನಮ್ಮನ್ನೇನು ಕಿವಿಯಕ್ಕೆ ಹಾಕ್ಯಂಬ್ಲಿಲ್ಲ ಸ್ವಾಮಿ. ನಾವು ಅಷ್ಟು ವರ್ಷ ಮಾಡ್ಕೊಂಡು ತಿಂದು ಇವಾಗ ನಿರಪರಾಧಿ ಆಗಿಬಿಟ್ಟಿದ್ವಿ. ನಮಗೇನು ಊರುಗಳ ಮನೆ ಇಲ್ಲ, ಅಡವೆ ಹೊಲಿಲ್ಲ. ಬರೇ ಕಂಪ್ಲೇಂಟ್ ಮಾಡಿಬಿಡ್ತಾರೆ ಏನಾದರೂ ಇದು ಮಾಡಿದರೆ. ಒಂದು ಕಡೆ ಗಿಡ ಹಾಕ್ತಿದ್ರು ಸ್ವಾಮಿ, ನಾನು ಹೋಗಿ ತಡೆದೆ. ಇವರೆಲ್ಲ ಹಿಂದೆ ಬಂದರು, ನಾನು ಹೋಗಿ ತಡೆದೆ. ತಡೆಯವತ್ತಿ ನೀನು ಅರೆಸ್ಟ್ ಮಾಡ್ತೀವಿ ಅಂದ್ರೆ ಹೆಣ್ಮಗಳು ಪೊಲೀಸು ಮೇಡಮರೇ, ನನ್ನ ನನ್ನ ಗಂಡ್ರ ಮಕ್ಕಳು ಮನೆಯಾಗಿರ್ತಾರೆ, ನೀವು ಎಲ್ಲಿಗೆ ಹಾಕ್ರಿ ನಾನು ಬಂದಿರ್ತೀನಿ ಅಂತಂದೆ. ಅಲ್ಲಿಗೂ ಎಳ್ದು ಎಳ್ದು ಹಾಕಿದ್ರು ಸ್ವಾಮಿ. ಎಳ್ದು ಎಳ್ದು ಹಾಕಿ ಗಿಡ ಪೋರ್ಜರಿ ಮೇಲೆ ಗಿಡ ಹಾಕಿದ್ರು. ಫಸ್ಟ್ಗೆ ಗಿಡ ಹಾಕ್ಬೇಕಾದ್ರೆ ನಾವು ಬರ್ತಿ ಅಂಗ್ಲಪ್ ಮಾಡ್ಕೊಂಡು ನಾವೇನು ಪ್ರಯತ್ನ ಮಾಡಿದ್ರು ಫೋರ್ಜರಿ ಮಾಡೋರು ಸ್ವಾಮಿ.
ನವಣೆ ಹೊಲ, ಸಜ್ಜೆ ಹೊಲ, ಕಡಲೆ ಗಿಡ ಹಾಕಿದ್ವಿ. ಎಲ್ಲ ಮೇಯಿಸಿ ಅಧ್ವಾನ ಮಾಡಿ ನಮ್ಮನ್ನು ಟೇಷನ್ಗೆ ಹಾಕಿ ಎಲ್ಲ ಹಿಂಗೆ ಮಾಡಿಬಿಟ್ರು ಸ್ವಾಮಿ. ಅದಕ್ಕೆ ನಾವು ಬಿಟ್ವಿ.
ಹೊಡೆದಾಟಕ್ಕೆ ಬಡದಾಟಕ್ಕೆ ಬಂದರು.
ನಮ್ಮನ್ನು ಟೇಷನಿಗೆ ಕೊಡೋಕೆ ತಯಾರು ಮಾಡಿದ್ರು ಅವರು.
ಒಬ್ಬ ಎಮ್ ಬಡ ಹೊಡೆದೇ ಬಿಟ್ರು ಪಾಪ.
ಅದೆಲ್ಲ ಗೌರ್ಮೆಂಟ್ ಸರ್ಕಾರದ ಜಮೀನಿಗೆ ಊರಿಗೆ ನಾವು
ಅದೆಲ್ಲ ಊರಿಗಿದ್ದು ನಮ್ಮ ನಾವು ಮಾಡ್ಕೊಂಡ್ ತಿನ್ನೋದ್ರಾಗ ಬರ್ತಾರೆ.
ಮಾಡ್ಕೊಂಡ್ ತಿಂಬಕ ಬಿಡಲ್ಲ ಸ್ವಾಮಿ,
ನೀವು ಮಾಡ್ಕೊಂಡಿದ್ರೆ ಹದಿನಾಲ್ಕು ಎಕರೆ
ನಮಗೆ ದನ
ಬಿಡಂಗಿಲ್ಲ ಅವ್ರು.
ಬಂದೈತೆ ಅಷ್ಟೇ.
ಮೇಯ್ಸಕ್ ಬೇಕು, ಕರ ಬೇಸ ಅವ್ರವ್ರು ಬೇಕಾದಾಗ ನಲ್ವತ್ತೈವತ್ತು ಎಕರೆ ಹೊಲಗಳು ಕಟ್ಕೊಂಡದಾರೆ.
ಅದ್ರಾಗೆ
ಅವ್ರ ಹೊಲಕ್ಕೆ ಮಣ್ಣು ಹೊಡಿಯಕ್ಕೂ, ಬೋರ್ ಹಾಕ್ಸ್ಕೊಂಡು ಅತ್ಲ ನೀರು ಬಿಟ್ಕೊಂಬಕು, ಇಷ್ಟು ಕೆಲಸ ಮಾಡಕ್ಕೆ ನಮ್ಮನ್ನ ಅಡ್ಗಡ್ತಾರೆ ಅವರು.
ಅವರು ಹೊಲಗಳು ಬಿಟ್ಟು ಬಿಟ್ಟು ನಮ್ದ್ರಾಗ ಮೇಯ್ಸ್ಬೇಕು ಸ್ವಾಮಿ. ನಮಗೆ ದನ ಕರ ಮೇಯ್ಸಕ್ ಬೇಕು ಅಂಬೋದು, ರಾತ್ರಿನಾಗೆಲ್ಲ ಮಣ್ಣುಗಳು ಹೊಡಿಯೋದು, ಅವ್ರಿಗೆ ಏನೇನು ಬೇಕು ಅದೆಲ್ಲ ಮಾಡಿಬಿಟ್ಟದಾರ ಸ್ವಾಮಿ.
ಇಲ್ಲಿ ಆದಿ ಬಿಡಲ್ಲ ಇವರು, ಮಾಡಿಕೊಟ್ರಂತ ಆದಿ ಬಿಡಲ್ಲ ಅಂಬೋದೊಂದು ಆದಿ ಐತೆ ಸ್ವಾಮಿ, ಅಲ್ಲಿ ಆದಿ ಇಲ್ಲ
ಅವರು ಪೊಲೀಸ್ನವ್ರು ಬರೋದು ಅವ್ರಿಗೆ ಫೋರ್ಜರಿ ಮಾಡ್ತಾರೆ. ನೀವು ಹೆಂಗ್ ಮಣ್ಣೇರಿ ಅಂತ ಅವ್ರನ್ನೇ ಕೇಳಲ್ಲ, ಅವ್ರಿಗೆ ಫೋರ್ಜರಿ ಮಾಡ್ತಾರೆ.
ಮಾಡ್.
ನೂರ ತೊಂಬತ್ತರಾಗೆ ನಾವು ಉಳುಮೆ ಮಾಡಕತ್ತಿದ್ವಿ. ಅಲ್ಲಿಂದ ಸಾವಿರದ ಎರಡು ಸಾವಿರದ ಆರವರೆಗೂ ಸ್ವಾಧೀನದಾಗೆ ಇದ್ವಿ. ಅಲ್ಲಿಂದ ಆಮೇಕಿಂದ ತಕರಾರು ಮಾಡಿ ನಮ್ಮ ಫಸಲಿನ ಮೇಲೆ ಎಲ್ಲ ದನ ಕರುಗಳು ಮೇಯಿಸಿದರು. ಅಲ್ಲಿಂದ ನಮಗೆ ಸ್ವಾಧೀನಕ್ಕೆ ಬರೋಕ್ಕೆ ಬಿಡಲಿಲ್ಲ ಗ್ರಾಮಸ್ಥರು. ಅದರಿಂದ ಅಲ್ಲಿಂದ ಉದ್ಯೋಗ ಖಾತ್ರಿಗಳಿಗೆ ದುಡ್ಡು ಹಾಕ್ಸ್ಕೊಂಡು ಅದರಿಂದ ಎಲ್ಲ ಗಿಡ ಗುಂಟಿಗಳು ಹಾಕ್ಸಿದ್ರು. ಫಾರೆಸ್ಟ್ ಮಾಡ್ತೀವಿ ಫಾರೆಸ್ಟ್ ಮಾಡ್ತೀವಿ ಅಂತ. ಇದರಿಂದ ನಾವು ಉಳುಮೆ ಮಾಡೋಕ್ಕೆ ಯಾರೂ ಬಿಡೋಂಗಿಲ್ಲ. ನಮ್ಮ ಸ್ವಾಧೀನ ಐತೆ ಇದ್ರೂ ಬಿಡೋಂಗಿಲ್ಲ. ಹೊಂಗೆ ಗಿಡ ಹಾಕಿ ಗುಂಡಿಗಳು ತೆಗ್ದಾರೆ, ದೊಡ್ಡ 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 ಗುಂಡಿಗಳು ತೆಗ್ದಾರೆ. ಐದು ಐದು ಅಡಿ ಆರು ಅಡಿ ಏಳು ಅಡಿ ಒಟ್ಟು ಗುಂಡಿ ತೆಗ್ದಾರೆ. ಅವರಿಗೆ ಮಣ್ಣು ಹೊಲಕ್ಕೆ ಅಲ್ಲ ಇದಕ್ಕೆ ಮನೆಗೆ ತಿರ್ಗಾ ರೋಡ್ಗಳಿಗೆ ಅಂಥವಕ್ಕೆ ಮಣ್ಣು ಹೊಡೆದಾರೆ, ತೊಟ್ಟಿಗಳಿಗೆ ಅವ್ರು ಮಣ್ಣು ಹೊಡೆದಾರೆ. ಮತ್ತು ಅವರು ಸ್ವಾರ್ಥಕ್ಕೆ ಅವ್ರವ್ರು ಇದ್ರಾಗೆ ಬೋರ್ಗಳು ಹಾಕ್ಕೊಂಡಿದ್ದಾರೆ. ಸರ್ಕಾರಿ ಜಮೀನು ಇದು ನಮಗೆ ಬಂದಿರೋದ್ರಾಗೆ ಬೋರ್ಗಳು ಹಾಕಿದ್ದಾರೆ. ಅದರಿಂದ ನಮಗೆ ಉಳುಮೆ ಮಾಡೋಕೆ ಬಿಡೋಂಗಿಲ್ಲ.